ಮೊನ್ನೆ ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮಿನಲ್ಲಿ ರಕ್ತಪಿಪಾಸು ಉಗ್ರರು ಇಪ್ಪತ್ತಾರು ಮಂದಿ ಪ್ರವಾಸಿಗರನ್ನ ಕೊಂದು ಹಾಕಿದ್ರು. ಅದು ನಿಜಕ್ಕೂ ಭಾರತದ ಮೇಲೆ ನಡೆದ ದಾಳಿ, ಕಾಶ್ಮೀರದ ಮೇಲೆ ನಡೆದ ದಾಳಿ, ಭಾರತದ ಸಾರ್ವಭೌಮತೆಯ ಮೇಲೆ ನಡೆದ ದಾಳಿ. ಆ ಉಗ್ರರು ಬೈಸರನ್ ಹುಲ್ಲುಗಾವಲಿನಲ್ಲಿ ಕೊಂದು ಹಾಕಿದ್ದು ಇಪ್ಪತ್ತಾರು ಮಂದಿ ಭಾರತೀಯರನ್ನ. ಭಾರತದ ಅಮಾಯಕ ನಾಗರಿಕರ ಮೇಲೆ ನಡೆಯುವ ದಾಳಿಗಳನ್ನ ನಾವು ಭಾರತದ ಮೇಲೆ ನಡೆಯುವ ದಾಳಿ ಎಂದೇ ಪರಿಗಣಿಸಬೇಕಾಗತ್ತೆ. ಆದರೆ ನಮ್ಮವರೇ ಅದಕ್ಕೆ ಧರ್ಮದ ಬಣ್ಣ ಬಳಿದ್ರು. ಸಂಘ ಪರಿವಾರ ಮತ್ತು ಗೋಧಿ ಮೀಡಿಯಾಗಳು ಕಾಶ್ಮೀರದಲ್ಲಿ ಹಿಂದೂಗಳ ಹತ್ಯೆ ನಡೆಯಿತು ಅಂತ ಬೊಬ್ಬೆ ಹೊಡೆದು ಪಹಲ್ಗಾಮಿನಲ್ಲಿ ಉಗ್ರರು ನಡೆಸಿದ ಪೈಶಾಚಿಕ ಕೃತ್ಯವನ್ನ ಅವರು ಹಿಂದೂ ಮುಸ್ಲಿಂ ಮಾಡಿಟ್ರು. ಮುಸ್ಲಿಮರು ಹಿಂದೂಗಳ ಹತ್ಯೆ ನಡೆಸಿದರು ಎಂಬಂತೆ ಪ್ರಚಾರ ಮಾಡಿದ್ರು. ಈಗಲೂ ಅದನ್ನೇ ಮಾಡ್ತಾ ಇದ್ದಾರೆ. ಈ ಮಾನಗೇಡಿ ಮಾಧ್ಯಮಗಳು ಕಾಶ್ಮೀರದಲ್ಲಿ ಹಿಂದೂಗಳ ನರಮೇಧ ಅಂತ ಈಗಲೂ ಅರಚಾಡ್ತಾ ಇದೆ. ಆದರೆ ಅದೇ ಪಹಲ್ಗಾಮಿನ ಬೈಸರನ್ ಕಣಿವೆಯಲ್ಲಿ ಅದೇ ಉಗ್ರರ ಬಂದೂಕಿಗೆ ಹತನಾದ ಸೈಯದ್ ಆದಿಲ್ ಹುಸೇನ್ ಶಾ ಎಂಬ ಕಾಶ್ಮೀರದ ಮುಸ್ಲಿಂ ಯುವಕನ ಬಲಿದಾನವನ್ನ ಅವರು ಮರೆತಿದ್ದಾರೆ. ಪಹಲ್ಗಾಮಿನಲ್ಲಿ ಪ್ರಾಣ ಕಳೆದುಕೊಂಡ ಇಪ್ಪತ್ತಾರು ಮಂದಿಯಲ್ಲಿ ಆದಿಲ್ ಶಾ ಕೂಡ ಸೇರಿದ್ದಾನೆ. ಈ ಆದಿಲ್ ಶಾ ಹಿಂದೂ ಅಲ್ಲ, ಆತ ಮುಸ್ಲಿಂ. ಧರ್ಮದ್ವೇಷ ಮಾಡುವ ಮಾಧ್ಯಮಗಳು ಅಪಪ್ರಚಾರ ಮಾಡುವಂತೆ ಅಲ್ಲಿ ನಡೆದಿರುವುದು ಹಿಂದೂಗಳ ನರಮೇಧವೇ ಆಗಿದ್ದಿದ್ರೆ ಅಲ್ಲಿ ಆದಿಲ್ ಶಾನ ಹತ್ಯೆ ನಡೀತಾ ಇರಲಿಲ್ಲ. ಆದರೆ ಆ ಉಗ್ರರು ಆದಿಲ್ ಶಾನನ್ನು ಗುಂಡಿಕ್ಕಿ ಕೊಂದಿದ್ದಾರೆ. ಪ್ರವಾಸಿಗರ ಜೀವ ಉಳಿಸಲು ಹೋದ ಆದಿಲ್ ಶಾ ಉಗ್ರರ ಗುಂಡಿಗೆ ಬಲಿಯಾಗಿದ್ದಾನೆ. ಪೆಹಲ್ಗಾಮಿನಲ್ಲಿ ಹಿಂದೂಗಳ ನರಮೇಧ ನಡೆಯಿತು ಎನ್ನುವ ದ್ವೇಷಕೋರ ಮಾಧ್ಯಮಗಳು ಆದಿಲ್ ಶಾನ ಬಲಿದಾನದ ಬಗ್ಗೆ ಮಾತೇ ಆಡೋದಿಲ್ಲ. ಆ ಆದಿಲ್ ಶಾನ ಹುತಾತ್ಮತೆಯನ್ನ, ಆತನ ಬಲಿದಾನವನ್ನ ನಾವು ಮರೆತರೆ ಅದು ನಾವು ಈ ದೇಶಕ್ಕೆ ಮಾಡುವ ದ್ರೋಹ ಆಗತ್ತೆ. ಹುತಾತ್ಮ ಆದಿಲ್ ಶಾನ ಧೈರ್ಯ ಮತ್ತು ಸಾಹಸ ಎಂತಹದ್ದು ನೋಡಿ. ಪೆಹಲ್ಗಾಮಿನಲ್ಲಿ ಭಯೋತ್ಪಾದಕರು ಗುಂಡಿನ ಸುರಿಮಲೆ ನಡೆಸ್ತಾ ಇದ್ದಾಗ ಅಲ್ಲಿದ್ದವರೆಲ್ಲ ಜೀವ ಭಯದಲ್ಲಿ ಓಡಿ ಹೋಗಿದ್ರು. ಆದ್ರೆ ಆದಿಲ್ ಶಾ ತನ್ನ ಪ್ರಾಣವನ್ನ ಲೆಕ್ಕಿಸದೆ ಪ್ರವಾಸಿಗರ ಜೀವ ಉಳಿಸಲು ಪಣ ತೊಟ್ಟಿದ್ದ. ಆತ ತನ್ನ ಜೀವ ಉಳಿಸಿಕೊಳ್ಳಲು ಓಡಿ ಹೋಗುವ ಬದಲು ಭಯೋತ್ಪಾದಕರ ಕಡೆಗೆ ನುಗ್ಗಿ ಹೋಗಿದ್ದ. ಉಗ್ರರ ಕೈಯಿಂದ ರೈಫಲನ್ನ ಕಸಿದುಕೊಳ್ಳಲು ಹೋರಾಡಿದ್ದ. ಆ ಸಂದರ್ಭದಲ್ಲಿ ದೊರೆತ ಅಲ್ಪ ಸಮಯ ಇದೆಯಲ್ಲ, ಆ ಅಲ್ಪ ಸಮಯದಲ್ಲಿ ತುಂಬಾ ಮಂದಿ ಪ್ರವಾಸಿಗರು ಅಲ್ಲಿಂದ ದೂರಕ್ಕೆ ಓಡಿ ಹೋಗಿ ತಮ್ಮ ಜೀವ ಉಳಿಸ್ಕೊಂಡ್ರಂತೆ. ಇದನ್ನ ಅಲ್ಲಿದ್ದ ಪ್ರತ್ಯಕ್ಷದರ್ಶಿಗಳೇ ತಿಳಿಸಿದ್ದಾರೆ. ಆದಿಲ್ ಶಾ ಉಗ್ರನ ಕೈಯಿಂದ ರೈಫಲ್ ಕಸಿದುಕೊಳ್ಳಲು ಪ್ರಯತ್ನಿಸಿದಾಗ ಆತ ಆದಿಲ್ ಶಾನನ್ನ ಗುಂಡಿಕ್ಕಿ ಕೊಂದಿದ್ದಾನೆ. ಹೀಗೆ ತನ್ನ ನೆಲಕ್ಕೆ ಬಂದಿದ್ದ ಮುಸ್ಲಿಮೇತರ ಪ್ರವಾಸಿಗರ ಜೀವ ಉಳಿಸಲು ಹೋದ ಆದಿಲ್ ಶಾ ಹುತಾತ್ಮನಾದ. ಉಗ್ರರ ಜೊತೆ ಹೋರಾಡಿ ಪ್ರಾಣ ಬಿಟ್ಟ ಆದಿಲ್ ಶಾ ಅಲ್ಲಿ ಕುದುರೆ ರೈಡರ್ ಆಗಿದ್ದ. ಬಡಮನೆಯ ಮಗ ಆದಿಲ್ ಶಾ ಮನೆಗೆ ಆಧಾರವಾಗಿದ್ದ.
ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿ ಜೊತೆ ಪತ್ನಿ ಮತ್ತು ಮಕ್ಕಳಿದ್ರು. ಮನೆಗೆ ಆತನೇ ಆಧಾರವಾಗಿದ್ದ. ಪ್ರವಾಸಿಗರನ್ನ ಕುದುರೆಯಲ್ಲಿ ಬೈಸರನ್ಗೆ ಸಾಗಿಸಿ ದುಡಿಮೆ ಮಾಡ್ತಾ ಇದ್ದ. ಮೊನ್ನೆ ಕೂಡ ಆತ ಕಾರು ಪಾರ್ಕಿಂಗ್ ಜಾಗದಿಂದ ಪ್ರವಾಸಿಗರನ್ನ ಕುದುರೆಯಲ್ಲಿ ಕೂರಿಸಿ ಬೈಸರನ್ನ ಹುಲ್ಲುಗಾವಲು ಪ್ರದೇಶಕ್ಕೆ ಕರೆದೊಯ್ದಿದ್ದ. ಆವಾಗ ಉಗ್ರರ ದಾಳಿ ನಡೆದಿತ್ತು. ತಕ್ಷಣ ಎಚ್ಚೆತ್ತುಕೊಂಡ ಆದಿಲ್ ಶಾ ಪ್ರವಾಸಿಗರನ್ನ ರಕ್ಷಣೆ ಮಾಡಲು ಮಾರ್ಗದರ್ಶನ ಮಾಡಿದ್ದ. ಗುಂಡಿನ ದಾಳಿ ಮುಂದುವರಿದಂತೆ ಆತ ಉಗ್ರರ ಬಳಿಗೆ ಮುನ್ನುಗ್ಗಿ ಹೋಗಿದ್ದ. ಉಗ್ರನ ಕೈಯಲ್ಲಿದ್ದ ಬಂದೂಕನ್ನ ಕಸಿದುಕೊಂಡು ಪ್ರವಾಸಿಗರನ್ನ ರಕ್ಷಣೆ ಮಾಡೋಕೆ ಪ್ರಯತ್ನಿಸಿದ್ದ. ಆದರೆ ಆತ ತನ್ನ ಪ್ರಯತ್ನದಲ್ಲಿ ಸಫಲನಾಗಲಿಲ್ಲ. ಅಲ್ಲೇ ಹುತಾತ್ಮನಾದ. ಆತನ ಬಲಿದಾನ ಅಲ್ಲಿದ್ದ ಕೆಲವರ ಪ್ರಾಣವನ್ನ ಉಳಿಸಿತು. ಆದಿಲ್ ಶಾ ದುರಂತಾಂತ್ಯಕ್ಕೆ ಇಡೀ ಕಾಶ್ಮೀರವೇ ಕಣ್ಣೀರಾಗಿದೆ. ಆತನ ಮಯ್ಯತ್ ನಮಾಜ್ಗೆ ಅಂತಿಮ ಮೆರವಣಿಗೆಗೆ ಸಹಸ್ರಾರು ಜನರು ಸೇರಿದ್ರು. ಖುದ್ದು ಜಮ್ಮು ಕಾಶ್ಮೀರದ ಸಿಎಂ ಒಮರ್ ಅಬ್ದುಲ್ಲಾ ಮೃತನ ಮನೆಗೆ ಬಂದು ಅಂತಿಮ ನಮನ ಸಲ್ಲಿಸಿ ಜನಾಜಾ ನಮಾಜ್ನಲ್ಲೂ ಭಾಗಿಯಾಗಿದ್ರು. ಪ್ರವಾಸಿಗರಿಗಾಗಿ ಪ್ರಾಣ ತೆತ್ತ ಆದಿಲ್ ಶಾನ ಧೈರ್ಯ, ಸಾಹಸ, ಬಲಿದಾನವನ್ನ ಈ ದೇಶ ಮರಿಬಾರದು. ಪಹಲ್ಗಾಮ್ ದಾಳಿ ಬಳಿಕ ಸೂಲಿಬೆಲೆ ರಂಗನಾಥ್ನಂತಹ ತಲೆಗೆಟ್ಟವರು ಕಾಶ್ಮೀರಿಗಳ ಬಗ್ಗೆ ಬೇಕಾಬಿಟ್ಟಿ ಮಾತಾಡ್ತಿರಲ್ಲ. ಪೂರ್ತಿ ಕಾಶ್ಮೀರದ ಜನರೇ ಕೆಟ್ಟವರು, ಮುಸ್ಲಿಮರೆಲ್ಲರೂ ಕೆಟ್ಟವರು ಎಂಬಂತೆ ನಾಲಿಗೆ ಹರಿಬಿಡ್ತಿರಲ್ಲ. ಅವರೆಲ್ಲರಿಗೂ ಉತ್ತರವಾಗಿ ಹುತಾತ್ಮ ಆದಿಲ್ ಶಾ ನಮ್ಮ ಕಣ್ಣ ಮುಂದಿದ್ದಾನೆ. ಆದಿಲ್ ಶಾ ಕಾಶ್ಮೀರದ ಪ್ರೀತಿಯ ಸಂಕೇತವಾಗಿ ಎದ್ದು ನಿಂತಿದ್ದಾನೆ. ನಾವು ಆದಿಲ್ ಶಾನ ಮೂಲಕ ಕಾಶ್ಮೀರವನ್ನ ಅರ್ಥ ಮಾಡಿಕೊಳ್ಬೇಕು. ಪಹಲ್ಗಾಮಿನಲ್ಲಿ ಹಿಂದೂಗಳ ನರಮೇಧ ನಡೆಯಿತು ಎಂದು ನರೇಶನ್ ಕಟ್ಟುವವರ ದ್ವೇಷದ ಸಿದ್ಧಾಂತವನ್ನ ನಾವು ಆದಿಲ್ ಶಾನ ಪ್ರೀತಿಯ ಸಿದ್ಧಾಂತದ ಮೂಲಕ ಸೋಲಿಸಬೇಕು.